ವಿಧಿಯಾಟವೇ ಸತ್ಯ. ಇದೊಂದು ಈ ಮೊನ್ನೆ ವಿಮಾನ ಅಪಘಾತದಲ್ಲಿ ಅಷ್ಟಕ್ಕಷ್ಟು ಜನ, ಮತ್ತು ವಿಮಾನ ಬಿದ್ದ ಜಾಗದಲ್ಲಿದ್ದಷ್ಟು ಜನ ಹೋದರೂ ಕೂಡ ಒಬ್ಬನೇ ಒಬ್ಬ ಬದುಕಿ ಉಳಿದ್ನಲ್ಲ, ಅದು ಏನು ತೋರಿಸುತ್ತೆ? ಒಬ್ಬಳು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡು ಅಲ್ಲಿಗೆ ಬರೋಕ್ಕಾಗಲೇ ಇಲ್ವಲ್ಲ, ಅದೇನು ತೋರಿಸುತ್ತೆ ಅಂತಂದರೆ, ಆಯುಷ್ಯ ಅನ್ನೋದು ನಮ್ಮ ಕೈಯಲ್ಲಿಲ್ಲ, ಭಗವಂತನ ಕೈಲಿ ಅಥವಾ ಆ ವಿಧಿ ಕೈಲಿ ಅನ್ನೋದನ್ನು ಸ್ಪಷ್ಟಪಡಿಸುತ್ತೆ ಅಂತ ಅನಿಸುತ್ತೆ. ಮತ್ತು ಆ ವಿಧಿ ಲಿಖಿತಾನ ನಾವು ತಪ್ಸೋಕ್ಕೂ ಆಗಲ್ಲ. ಮತ್ತು ಅಕಸ್ಮಾತ್ ನಾವು ಆ ಅಪಘಾತದಲ್ಲಿ ಸಿಕ್ಕಾಕೋಬಾರ್ದು ಅಂತ ನಮ್ಮ ಹಣೆ ಬರಹದಲ್ಲಿದ್ದರೆ ನಾವು ಸಿಕ್ಕಾಕೊಳ್ಳೋದಿಲ್ಲ. ನಾವು ಸಿಕ್ಕಾಕೋಬೇಕು ಅಂತಿದ್ದರೆ ನಾವು ಏನು ಮಾಡಿದ್ರೂ ಸಿಕ್ಕಾಕೊಂಡೇ ಸಿಕ್ಕಾಕೊಡ್ತೀವೇನೋ ಅಂತ ಅನ್ಸೋ ಹಾಗೆ ಮಾಡಿದೆ. ಈ ವಿಧಿ ಆಟದ ಬಗ್ಗೆ ಬಂದಂಥ ಒಂದು ಕವನನ ಈಗ ನಾನು ವಾಚನ ಮಾಡ್ತಾಯಿದ್ದೀನಿ. ವಿಮಾನ ದುರಂತವು ಏನು ತೋರಿಸಿದೆ? ಸಮಾನವಿಲ್ಲದ ನಾಶವನ್ನು ಮಾಡಿದೆ. ವಿಮಾನ ದುರಂತವು ಏನು ತೋರಿಸಿದೆ? ಸಮಾನವಿಲ್ಲದ ನಾಶವನ್ನು ಮಾಡಿದೆ. ಎಷ್ಟೊಂದು ಕಥೆಗಳಿಗೆ ಅಂತ್ಯ ಕೊಟ್ಟಿದೆ, ಎಷ್ಟೊಂದು ಎದೆಗಳ ಒಡೆದು ಬಿಟ್ಟಿದೆ. ಎಷ್ಟೊಂದು ಕಥೆಗಳಿಗೆ ಅಂತ್ಯ ಕೊಟ್ಟಿದೆ, ಎಷ್ಟೊಂದು ಎದೆಗಳ ಒಡೆದು ಬಿಟ್ಟಿದೆ. ಮಕ್ಕಳ ಕಳೆದುಕೊಂಡವರ ನೋವು ತೀರದು, ಮಕ್ಕಳ ಅನಾಥರನ್ನಾಗಿ ಮಾಡಿದೆ ಇದು. ಚಿಕ್ಕ ಪುಟ್ಟ ಮಕ್ಕಳ ಆಯುಷ್ಯ ಮುಗಿದಿದೆ, ಚಿಕ್ಕ ಪುಟ್ಟ ಮಕ್ಕಳ ಆಯುಷ್ಯ ಮುಗಿದಿದೆ. ಬಿಕ್ಕಳಿಸಿ ಅಳಿಸಿ ಅನಿಶ್ಚಿತತೆ ತೋರಿಸಿದೆ, ಬಿಕ್ಕಳಿಸಿ ಅಳಿಸಿ ಅನಿಶ್ಚಿತತೆ ತೋರಿಸಿದೆ. ಒಬ್ಬನೇ ಒಬ್ಬನ ಜೀವ ತಾವುಳಿಸಿದೆ, ಒಬ್ಬಳ ತಡವಾಗಿ ಬರುವಂತೆ ಮಾಡಿದೆ. ನಿಬ್ಬೆರಗಾಗಿಸುವಂತೆ ಕುಣಿದಾಡಿದೆ, ನಿಬ್ಬೆರಗಾಗಿಸುವಂತೆ ಕುಣಿದಾಡಿದೆ. ಹುಬ್ಬೇರಿಸಿ ವಿಧಿ ತನ್ನ ಶಕ್ತಿ ತೋರಿದೆ, ಹುಬ್ಬೇರಿಸಿ ವಿಧಿ ತನ್ನ ಶಕ್ತಿ ತೋರಿದೆ. ಇಷ್ಟೇ ಜೀವನವೆಂದು ಮತ್ತೆ ತಿಳಿಸಿದೆ, ಇಷ್ಟೇ ಜೀವನವೆಂದು ಮತ್ತೆ ತಿಳಿಸಿದೆ. ಕಷ್ಟ ಸುಖ ಒಂದರ ಹಿಂದೊಂದು ಎಂದಿದೆ, ಕಷ್ಟ ಸುಖ ಒಂದರ ಹಿಂದೊಂದು ಎಂದಿದೆ. ಎಷ್ಟು ಸಿಕ್ಕರಷ್ಟರಲ್ಲಿ ತೃಪ್ತಿ ಕಾಣೆಂದಿದೆ, ಎಷ್ಟು ಸಿಕ್ಕರಷ್ಟರಲ್ಲಿ ತೃಪ್ತಿ ಕಾಣೆಂದಿದೆ. ವಿಶಿಷ್ಟ ಸಿರಿಹರಿ ಚಿತ್ತವೇ ಸತ್ಯ ಎಂದಿದೆ, ವಿಶಿಷ್ಟ ಸಿರಿಹರಿ ಚಿತ್ತವೇ ಸತ್ಯ ಎಂದಿದೆ. ಅಂದರೆ ಆಸೆ, ದುರಾಸೆ, ಪೈಪೋಟಿ, ಗಲಾಟೆ, ಹೊಡೆದಾಟ ಇವೆಲ್ಲ ಯಾಕೆ ಬೇಕು ನಮಗೆ? ಇದು ಬಿಟ್ಟು ತೃಪ್ತಿ, ಸಂತೋಷ, ನೆಮ್ಮದಿ, ಸಮಾಧಾನ ಯಾಕಿರಬಾರ್ದು ನಮ್ಮ ಜೀವನದಲ್ಲಿ? ತೃಪ್ತಿ, ಸಂತೋಷ, ನೆಮ್ಮದಿ, ಸಮಾಧಾನ ಯಾಕಿಲ್ಲ?
ದುರಾಸೆ, ಪೈಪೋಟಿ, ಗಲಾಟೆ ಯಾಕಿದೆ? ಪ್ರತಿ ಕ್ಷಣ ಮಾತ್ರ ನಮ್ಮದು ಅಂತ ನಾವು ಪದೇ ಪದೇ ತಿಳ್ಕೋಬೇಕು ಅಂತ ಈ ಥರ ದುರಂತ ತಿಳಿಸ್ತಾ ಇದೆಯೇ? ಇದನ್ನು ನಾವು ತಿಳಿದು ಬಾಳೋಣ ಅಂತ ನಾನು ಪ್ರಾರ್ಥಿಸ್ತೇನೆ. ಪ್ರತಿ ಸತಿ ದುರಂತ ಆದಾಗ, ಸುನಾಮಿ ಬಂದಾಗ, ಫ್ಲಡ್ಸ್ ಆದಾಗ ಪ್ರತಿ ಸತಿನೂ ಪ್ರಕೃತಿ ನಮಗೆ ತೋರಿಸ್ತಾನೇ ಇದೆ, ನಿನ್ನ ಕೈಯಲ್ಲಿ ಏನೂ ಇಲ್ಲಪ್ಪ, ನೀನೆಷ್ಟೇ ನಾನು ಸಾಧನೆ ಮಾಡಿದ್ದೀನಿ, ನಾನು ಸ್ಪೇಸ್ಗೆ ಹೋಗಿದ್ದೀನಿ, ನಾನು ಏನೇನೋ ಮಾಡಿದ್ದೀನಿ ಅಂದ್ಕೊಂಡ್ರು ಕೂಡ ನಿನ್ನ ಅಸ್ತಿತ್ವ ನನ್ನ ಕೈಯಲ್ಲಿದೆ ಅಂತ ಅದು ಯಾವಾಗಲೂ ತೋರಿಸ್ತಾನೇ ಇದೆ. ಅದೆಷ್ಟೇ ತೋರಿಸಿದ್ರು ಕೂಡ ನಾವು ಅದನ್ನು ಮನದಟ್ಟು ಮಾಡಿಕೊಂಡು ನಮಗೆ ಸಿಕ್ಕಿರೋದು ಈ ಕ್ಷಣ ಅಷ್ಟೇ. ಇದು ಅನಿಶ್ಚಿತ ಜೀವನ, ಯಾವಾಗ ಬೇಕಿರೆ ಇದು ಮುಳುಗೋಗ್ಬಿಡ್ಬೋದು, ನೀರ ಮೇಲಿನ ಗುಳ್ಳೆ ನಿಜವಲ್ಲವೋ ಅಂತ ದಾಸರು ಹೇಳಿದ್ದಾರೆ. ನಂದೇನದು ಸ್ವಾಮಿ, ನಿಂದೇ ಇದೆಲ್ಲವೂ ಅಂತ ಹೇಳಿದ್ದಾರೆ. ಅದು ಯಾವುದನ್ನು ನಾವು ನಮ್ಮ ಗಮನಕ್ಕಿಟ್ಕೊಳ್ಳದೆ ನಾವೇ ಎಲ್ಲದನ್ನೂ ಮಾಡಿಬಿಡ್ತೀವಿ ಅನ್ನೋ ಒಂದು ಹುಮ್ಮಸ್ಸಲ್ಲಿ ಮುನ್ನುಗ್ತಾ ಇರ್ತೀವಿ. ಆವಾಗ ಇಂಥ ಅವಘಡಗಳು ನಮ್ಮನ್ನು ಮತ್ತೆ ಮತ್ತೆ ಎಬ್ಸತ್ತೇನೋ ಅನಿಸುತ್ತೆ. ಏನಾರೂ ಆಗಲಿ, ಈ ದುರಂತದಲ್ಲಿ ಅಂತ್ಯವಾಗಿರುವವರ ಕಥೆಗಳನ್ನು ಓದ್ಬಿಟ್ರೆ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ. ಇಬ್ಬರು ಹುಡುಗಿರು ಪಾಪ ಅವರ ಅಜ್ಜಿ ಹುಟ್ಟದಬ್ಬ ಆಚರಿಸ್ಕೊಳಕ್ಕೆ ಬಂದವರು, ಹುಟ್ಟದಬ್ಬ ಆಚರಿಸಿ ಹಿಂದಿರುಗುವಾಗ ಅವರೇ ಹೋಗ್ಬಿಟ್ಟಿದ್ದಾರೆ. ಒಂದು ಫ್ಯಾಮಿಲಿ ಅಂತೂ ಪಾಪ ಪೂರ್ತಿ ಭಾರತದಿಂದ ಲಂಡನ್ನಿಗೆ ಶಿಫ್ಟ್ ಆಗಬೇಕು ಅಂತ 3 ಜನ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದವರು ಸಂಪೂರ್ಣ ಎಲ್ಲರೂ ನಾಶ ಆಗೋಗ್ಬಿಟ್ಟಿದ್ದಾರೆ. ಮತ್ತು ಇನ್ನೊಂದು ಹೃದಯ ವಿದ್ರಾವಕ ಕಥೆ ಅಂದರೆ, ಹೆಂಡತಿ ಸತ್ತೋಗಿದ್ದಾಳೆ, ಅವಳ ಅಸ್ಥಿನ ಅವಳ ಕಡೆ ಆಸೆ ಪ್ರಕಾರ ಭಾರತದಲ್ಲಿ ಅವರ ಊರಿನ ನದಿಯಲ್ಲಿ ಹಾಕಬೇಕು ಅಂತ ಬಂದು ಅಲ್ಲಿ ಅಸ್ಥಿ ವಿಸರ್ಜನೆ ಮಾಡಿ ವಾಪಸ್ ಹೋಗ್ತಿರುವಂಥ ಅವಳ ಪತಿ ಅವನು ನಾಶ ಆಗಿದ್ದಾನೆ. ಅನ್ಯಾಯ ಅಂದರೆ ಅವರಿಗೆ ಒಂದು 4 ವರ್ಷದ ಮಗು ಇದೆ, ಒಂದು 8 ವರ್ಷದ ಮಗು ಇದೆ, ಎರಡೂ ಅನಾಥವಾಗ್ಬಿಟ್ಟಿವೆ, ತಾಯಿನೂ ಇಲ್ಲ ತಂದೆನೂ ಇಲ್ಲ. ಇಂಥ ಕಥೆಗಳು ಹೃದಯವನ್ನು ಚುಚ್ಚುತ್ತವೆ. ಭಗವಂತ ಇಂಥವ್ರನ್ನೆಲ್ಲ ಕಾಪಾಡಲಿ, ಅವರಿಗೆ ಒಂದು ಆಸರೆ ಸಿಗಲಿ, ಎಲ್ಲರಿಗೂ ಅವರ ಕಳ್ಕೊಂಡಂಥವರಿಗೆ ಏನಾರು ಒಂದು ಗತಿ, ಅವರ ಮನಸ್ಸಿಗೆ ನೆಮ್ಮದಿ ಸಿಗುವಂತೆ ಏನಾರು ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಕೇಳಿದವರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು.